ಎಲ್ರಿಗೂ ನಮಸ್ಕಾರ. Welcome back to Sunitha Uttara Karnataka YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಎಂದು ಭಾವಿಸ್ತಾ ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಬೇಳೆ ಸಾಂಬಾರು ಯಾವ ರೀತಿ ಮಾಡುವುದಂತ ತೋರಿಸ್ಕೊಡ್ತೀನಿ. 2 ಗ್ಲಾಸ್ ತೊಗರಿಬೇಳೆ ಕ್ಲೀನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. 2ರಿಂದ 3 ಟೊಮೆಟೊ ವಾಶ್ ಮಾಡಿ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಆಮೇಲೆ ಪಾಲಕ್ ಸೊಪ್ಪು ಹೆಚ್ಚಿಬಿಟ್ಟು ಹಾಕ್ಕೋಬೇಕ್ರಿ. ಅದಾದಮೇಲೆ 8ರಿಂದ 9 ಮೆಣಸಿನ್ಕಾಯಿ ಹಾಕ್ಕೋಬೇಕ್ರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಖಾರ, ನಿಮ್ಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೇಕ್ರಿ. ಅದಾದಮೇಲೆ ಕರಿಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಕ್ಲೀನಾಗಿ ತೊಳೆದ್ಬಿಟ್ಟು ಹೆಚ್ಚಿಬಿಟ್ಟು ಹಾಕ್ಕೋಬೇಕ್ರಿ. 1ರಿಂದ 1.5 ಗ್ಲಾಸು ಇಲ್ಲಾಂದರೆ 2 ಗ್ಲಾಸು ನೀರು ಹಾಕ್ಕೊಂಬಿಟ್ಟು 5ರಿಂದ 6 ಸೀಟಿ ಹೊಡೆಸ್ಕೋಬೇಕ್ರಿ. ಅದಾದಮೇಲೆ 3ರಿಂದ 2 ನುಗ್ಗೆಕಾಯಿ ಚೆನ್ನಾಗಿ ತೊಗಟೆ ತೆಗೆದ್ಬಿಟ್ಟು ಹೆಚ್ಚಿ ಚೆನ್ನಾಗಿ ಕುದಿಸ್ಕೋಬೇಕ್ರಿ. ನಿಮ್ಮ ಹತ್ರ 4, 5 ಎಷ್ಟಾರು ಇರಲಿ, ಎಷ್ಟಿರುತ್ತೆ ಅಷ್ಟು ನುಗ್ಗೆಕಾಯಿ ಎಷ್ಟು ಹಾಕೋತೀವಿ ಅಷ್ಟು ಚೆನ್ನಾಗಿರ್ತಾವೆ. ಇವು ನುಗ್ಗೆಕಾಯಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ನಿಮ್ಗೆ ಎಷ್ಟು ಬೇಕಷ್ಟು ಇದಕ್ಕೆ ಸ್ವಲ್ಪ ಅದಕ್ಕೆ ತಕ್ಕಂತೆ ಉಪ್ಪು ಹಾಕ್ಕೊಂಡ್ಬಿಟ್ಟು ಅವು ಮೆತ್ತಗಾಗೋ ಮಟ್ಟ ಕುದಿಸ್ಕೋಬೇಕ್ರಿ. ಕುದಿಸ್ಕೊಂಡಾದ್ಮೇಲೆ 5ರಿಂದ 6 ಸೀಟಿ ಹೊಡೆಸ್ ಕುದಿಯೋಕೆ ಇಡ್ಬೇಕ್ರಿ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ಬೇಗ ಕುದೀತೈತ್ರಿ. ಅದಾದಮೇಲೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ. ಇದನ್ನು ಚೆನ್ನಾಗಿ ಒಂದು ದಟ್ಟಿಸ್ಕೊಳ್ಳೋದು ತೊಗೊಂಡು ಚೆನ್ನಾಗಿ ದಟ್ಟಿಸ್ಕೋಬೇಕ್ರಿ. ದಟ್ಟಿಸ್ಕೊಂಡಾದ್ಮೇಲೆ ಸಾಂಬಾರಿಗೆ ಒಗ್ಗರಣೆ ಕೊಡೋಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕರಿಬೇವು ಹಾಕ್ಕೋಬೇಕು. ಕರಿಬೇವು ಹಾಕೊಂಡ್ಮೇಲೆ ನೀವು ದಟ್ಟಿಸಿಟ್ಕೊಂಡಿರ್ತೀರಲ್ಲ ಬೇಳೆ ಸಾಂಬಾರನ್ನ, ಅದನ್ನು ಹಾಕ್ಕೋಬೇಕು. ಆಮೇಲೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ಚೆನ್ನಾಗಿ ಕುದ್ಮೇಲೆ ಸ್ವಲ್ಪ ಮೇಲೆಲ್ಲ ಎಣ್ಣೆ ಬಿಟ್ಕೋಬೇಕು. ಬಿಟ್ಟ ಮೇಲೆ ನೀವು ದಟ್ಟಿಸಿಟ್ಕೊಂಡಿರ್ತೀರಲ್ಲ ಬೇಳೆ, ಅದನ್ನೆಲ್ಲ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀವು ನುಗ್ಗೆಕಾಯಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಅದರಲ್ಲಿರೋ ನೀರೆಲ್ಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹುಣಸೆಹಣ್ಣು ಹುಳಿ, ಲಾಸ್ಟಿಗೆ ಸ್ವಲ್ಪ ಹುಣಸೆಹಣ್ಣು ಹುಳಿ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ ಬೇಳೆ ಸಾಂಬಾರು ರೆಡಿ. ಇದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕುದ್ದಾದಮೇಲೆ ಈ ಸಾಂಬಾರನ್ನ ರೈಸ್ ಜೊತೆ, ರೊಟ್ಟಿ, ಚಪಾತಿ ಜೊತೆ ಕೂಡ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ನೋಡಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.